ಮನೆಯಲ್ಲಿನ ಅನುಪಯುಕ್ತ ವಸ್ತುಗಳಿಂದ ಸುಂದರವಾದ ಆಭರಣ ಸೇರಿ ಅನೇಕ ರೀತಿಯ ಅಲಂಕಾರಿಕ ವಸ್ತುಗಳನ್ನು ತಯಾರಿಸಬಹುದು ಎಂಬುದಕ್ಕೆ ಶಿರಸಿ ತಾಲೂಕಿನ ಕಲಗಾರೊಡ್ಡಿನ ಕುಸುಮಾ ಭಟ್ ಸಾಕ್ಷಿಯಾಗಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಫ್ಯಾಷನ್ ಎಂದರೆ ಮಹಿಳೆಗೆ ಒಲಿದ ಕಲೆ ಅದು. ಕಸದಿಂದಲೂ ರಸ ತೆಗೆದು ಅದಕ್ಕೊಂದು ಅಂದ ಕಟ್ಟಿಕೊಡುವ ಕಲೆಗೆ ಮನ ಸೋಲದವರೇ ಇಲ್ಲ. ಅಂತಹದರಲ್ಲಿ ನಾವೆಲ್ಲ ಬಳಸಿ ಬಿಸಾಡುವಂತಹ ಟೂತ್ ಪೇಸ್ಟ್ ಮತ್ತು ಟ್ಯೂಬ್ ಬಳಸಿ ಕಣ್ಮನ ಸೆಳೆಯುವ ಕಲಾಕೃತಿಗಳನ್ನು ಮಾಡಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಕಲಗಾರೊಡ್ಡಿನ ಕುಸುಮಾ ಭಟ್ ಅವರು. ತಮ್ಮ ಇಳಿ ವಯಸ್ಸಿನಲ್ಲಿಯೂ ಟೂತ್ ಪೇಸ್ಟ್ ಟ್ಯೂಬ್ಗಳಿಂದ ಹೊಸ ವಿನ್ಯಾಸದ ಬ್ಯಾಗ್ಗಳನ್ನು ತಯಾರಿಸಿದ್ದಾರೆ. ಕುಸುಮಾ ಭಟ್ ಅವರು ಯಾವ ತರಗತಿಗೂ ಹೋದವರಲ್ಲ, ಎಲ್ಲಿಯೂ ನೋಡಿ ಕಲಿತವರಲ್ಲ. ತಮಗೆ ಮನಸ್ಸಿಗೆ ಬಂದಂತೆ ಕಲಾಕೃತಿಗಳನ್ನು ಹಲವು ವರ್ಷಗಳಿಂದ ಮಾಡುತ್ತಾ ಬಂದಿದ್ದಾರೆ. ಟೂತ್ಪೇಸ್ಟ್ ಟ್ಯೂಬ್ ಮುಚ್ಚಳದಿಂದ ವ್ಯಾನಿಟಿ ಬ್ಯಾಗ್, ಟೂತ್ಪೇಸ್ಟ್ನ ಬಾಕ್ಸ್ ಕೂಡ ಬಿಡದ ಇವರು ಅದರಿಂದಲೂ ತಮಗೆ ತೋಚಿದ ಮನುಷ್ಯನ ಆಕೃತಿ ಬಿಡಿಸಿದ್ದಾರೆ. ಹೂವಿನ ಬುಟ್ಟಿ, ಬಾಗಿಲ ತೋರಣ ಇವನ್ನೆಲ್ಲ ತಯಾರಿಸಿದ್ದಾರೆ. ಒಂದೊಂದು ಬ್ಯಾಗ್ ತಯಾರಿಕೆಗೆ ಐದಾರು ತಿಂಗಳು ಕಾಲ ಸಮಯ ತೆಗೆದುಕೊಂಡಿದ್ದಾರೆ. ಈ ಕುರಿತು ದೂರದರ್ಶನದೊಂದಿಗೆ ಕುಸುಮಾ ಭಟ್, ನನಗೆ ಯಾವುದೇ ವಸ್ತುಗಳು ಕಂಡರೂ ಅದು ಹಾಳಾಗುವುದು ಇಷ್ಟವಿಲ್ಲ, ಅದನ್ನು ತಂದು ಏನಾದರೂ ಮಾಡಬೇಕು ಎಂದೆನಿಸುತ್ತದೆ. ಟೂತ್ಪೇಸ್ಟ್ ಟ್ಯೂಬ್ ಎಲ್ಲಿಯೇ ಸಿಕ್ಕರೂ ಬಿಡುವುದಿಲ್ಲ. ಅದರ ಬ್ಯಾಗ್ ಇನ್ನೆಷ್ಟೇ ವರ್ಷ ಇಟ್ಟರೂ ಹಾಳಾಗದು. ಇದರ ಹೊಳಪಂತೂ ಹಾಗೆಯೇ ಇರುತ್ತದೆ. ನನ್ನ ಮನಸ್ಸಿಗೆ ಮುದ ನೀಡುವ ಹವ್ಯಾಸವಿದು ಎಂದು ಹೇಳುತ್ತಾರೆ.
ಹಾಂ, ಮೂಲತಃ ನಾನು ಹಳ್ಳಿಯವನು. ನನ್ನ ಕೆಲಸದ ಜೊತೆ ಉಳಿದ ಸಮಯದಲ್ಲಿ ನಾನು ಬೇಜಾರು ಬಂದಾಗ ಮಾಡ್ತೇನೆ. ಇದು ಮುಗಿಯುತ್ತಾನೆ ಮತ್ತೊಂದು ಏನು ಮಾಡಬೇಕಪ್ಪ ಅಂತ ಕಾಣಿಸ್ತದೆ, ಮತ್ತೆ ಮಾಡಬೇಕು ಕಾಣಿಸ್ತದೆ. ಇದೇ ಕೆಲಸ ನಂದು. ಮನೆ ಕೆಲಸ ಯಾವುದೂ ಇಲ್ಲಾಗಿದ್ದಾಗ ನಂದು ಇದೇ ಕೆಲಸ. ಮಾತಾಡ್ಕೆತ್ಲೇ ಮಾಡ್ತೇನೆ. ಬೇರೆ ಕೆಲ್ಸಕ್ಕೆ ಹೋದಾಗಲೂ ಮಾಡ್ತಾ ಇರ್ತೇನೆ. ನೀವು ನಡಿಬೇಕು, ಬಾ ದಾರಿ ನಡಿಬೇಕಾದ್ರು ಮಾಡಬೇಕು ಅಂತ ಕಾಣಿಸ್ತದೆ, ಕಾರ್ ಮೇಲೆ ಹೋಗ್ಬೇಕಾದ್ರು ಮಾಡಬೇಕು ಅಂತ ಕಾಣಿಸ್ತದೆ.
ಕುಸುಮಾ ಭಟ್ ಅವರ ಮಗ ಪ್ರಕಾಶ್ ಭಟ್, ತಾಯಿಯವರು ಸದಾಕಾಲ ಒಂದಿಲ್ಲೊಂದು ಕಾಯಕದಲ್ಲಿ ತೊಡಗಿರುತ್ತಾರೆ. ಎಂದೂ ಸುಮ್ಮನೆ ಕೂತಿದ್ದನ್ನು ನಾವು ಕಂಡಿಯೇ ಇಲ್ಲ. ಈ ಮುಂಚೆ ತೋಟದಲ್ಲಿ ಬಿದ್ದು ಹಾಳಾಗುವ ಹಂಚಾಳಿಯ ಬ್ಯಾಗ್ಗಳನ್ನು ತಯಾರಿಸುತ್ತಿದ್ದರು. ಸಾಮಾನ್ಯವಾಗಿ ಮನೆಯಲ್ಲಿ ಯಾವ ಕಸವೂ ಹಾಳಾಗುವುದಕ್ಕೆ ಇವರು ಬಿಡುವುದೇ ಇಲ್ಲ. ಇವರ ಈ ಉತ್ಸಾಹ ನಮಗೂ ಹೆಮ್ಮೆ ಇದೆ ಎನ್ನುತ್ತಾರೆ.
ಅವರು ಮಾಡುವಂಥ ಕಲೆಯನ್ನು ಪ್ರತಿಯೊಂದು ಸಣ್ಣ ಪುಟ್ಟ ವಿಚಾರದಲ್ಲೂ, ಅಂದರೆ ಸಣ್ಣದು ಏನಾದ್ರು ಒಂದು ಕಸ ಸಿಕ್ಕಿದ್ರೂ ಅದನ್ನು ತಂದು ಅದನ್ನು ಹೆಂಗೆ ಮಾಡ್ಬೋದು ಅಂತ ಹೇಳಿ ಅದಕ್ಕೆ ಒಂದು ರೂಪವನ್ನು ಕೊಡುವಂಥದ್ದು ಅವ್ರ ಹತ್ರ ಇರುವಂಥ ಕಲೆ. ಸಾಧಾರಣ ಒಂದು ಇಪ್ಪತ್ತು ವರ್ಷದಿಂದ ಈ ಕಲೆಯನ್ನು ರೂಢಿಸಿಕೊಂಡು ಬಂದಿದ್ದಾರೆ ಅವರು. ಅದಕ್ಕಾಗಿ ನಮ್ಮ ತಾಯಿಯವರು ಹೇಳಲಿಕ್ಕೆ ನಮ್ಗೆ ಅಷ್ಟು ಹೆಮ್ಮೆ ಆಗ್ತದೆ.
ಸ್ಥಳೀಯರಾದ ರಾಧಾ ಹೆಗಡೆ, ಕುಸುಮಾ ಅವರು ಮಾಡಿರುವ ಈ ಕಲೆ ನೋಡಿ ತುಂಬಾ ಖುಷಿಯಾಗತ್ತೆ. ಈ ವಯಸ್ಸಿನಲ್ಲಿಯೂ ಸುಮ್ಮನೆ ಕೂರದೆ ಇಷ್ಟೊಂದು ಕಲಾಕೃತಿಗಳನ್ನು ಮಾಡಿರುವುದು ನಿಜಕ್ಕೂ ಸಾಧನೆಯೇ ಸರಿ. ನಾವು ಅದನ್ನು ನೋಡಲು ಬರುತ್ತೇವೆ. ಕಸದಿಂದ ರಸ ಎನ್ನುವ ಕಲೆ ಇವರಿಗೆ ಒಲಿದಿದೆ ಎನ್ನುತ್ತಾರೆ.
ಈ ವಯಸ್ಸಿನಲ್ಲೂ ಈ ಕುಸುಮಕ್ಕ ಈ ಥರ ಮಾಡ್ಕೊಂಡು ಎಲ್ಲದನ್ನು ಮಾಡಿ ವೇಸ್ಟ್ ತಪ್ಪೋದ್ರಿಂದ ಚೆಂದ ಮಾಡಿ ಎಲ್ಲ ತಯಾರು ಮಾಡಿ ಮದುವೆಗೆ ಬೇಕಂಬಂತ ಅಷ್ಟು ಮಾಡ್ತಾಯಿದ್ದು. ಸೊಂಟಕ್ಕೆ, ಜಡಿಗೆ ಎಲ್ಲದೂ ಬೇಕಪ್ಪ ಅಂತ ಅದಷ್ಟು ಮಾಡ್ತಾನೆ ಇದ್ದು. ಕಾಲ್ಗೇಟಿಂದ ಅಷ್ಟದು ವೇಸ್ಟಪ್ಪ ಅಂತ ಅದೆಲ್ಲ ಚೆನ್ನಾಗಿ ತೆಗೆದು ಅದ್ರ ಚೆಂದ ಮಾಡಿ ಎಲ್ಲ ಮಾಡಿ ಚಲೋ ಮಾಡಿದ್ದು. ಭಾರಿ ಖುಷಿ ಆಗ್ತು ನೋಡಿರೆ.
ಒಟ್ಟಾರೆ ಕಸದಿಂದ ರಸ ಎನ್ನುವ ನಾಣ್ಣುಡಿಯಂತೆ ಸ್ವಲ್ಪ ಕ್ರಿಯೇಟಿವಿಟಿ ಹಾಗೂ ತಾಳ್ಮೆ ಇದ್ದರೆ ಸಾಕು, ಅಲಂಕಾರಿಕ ವಸ್ತುಗಳನ್ನು ತಯಾರಿಸಿ ಮನೆಯ ಅಂದವನ್ನು ಹೆಚ್ಚಿಸಿಕೊಳ್ಳಬಹುದು ಎಂಬುದಕ್ಕೆ ಕುಸುಮಾ ಭಟ್ ಅವರು ಸಾಕ್ಷಿ.